ಏನಾಗ್ತದೆ, ಒಂದು ಹುಮ್ಮಸ್ ಬರ್ತದೆ, ನಾನು ಈ ಥರ ಮಾಡಬೇಕು, ಮುಂದುವರಿಬೇಕು. ನಿಮ್ಮಲ್ಲಿ ನಾನು ನೋಡಿದ ಮಟ್ಟಿಗೆ ಕರಗಾಂವದಲ್ಲಿ ಭಾಳಷ್ಟು ಇಲ್ಲಿ ಕಲ್ತಂಥವ್ರು ಬೇರೆ ಬೇರೆ ಹುದ್ದೆಗಳಲ್ಲಿ ಹೋಗಿದ್ದಾರೆ. ಸೊ ಅಂಥವ್ರನ್ನ ಕರೆದ ಶಾಲೆಯಲ್ಲಿ ಮಾಡಿದ್ರೆ ಅದು ಕೂಡ ಒಂದು ಅನುಕೂಲ ಆಗ್ತದೆ. ಅದನ್ನು ಕೂಡ ಮಾಡಿರಿ. ಬಟ್ ಬೇರೆ ಬೇರೆ ಕಾರ್ಯಕ್ರಮ ಮಾಡಿದ್ದು ಕೂಡ ಅಲ್ಲೇ ಹೇಳಿದರು. ಸೊ ಇವೆಲ್ಲ ಚರ್ಚೆಯಲ್ಲಿ ಪಾಲಕರದ್ದು ಕೂಡ ಬಹಳ ಮುಖ್ಯ ಆಗ್ತದೆ. ನೀವು ಸೇರಿದ್ದು ನೋಡಿದ ಅನ್ಸ್ತದೆ. ಸೊ ಈಗ ಏನು ಪಾಸಿಟಿವ್ ಹೇಳಿದರು, ನೆಗೆಟಿವ್ ಹೇಳಿದರು, ಋಣಾತ್ಮಕ ಧನಾತ್ಮಕ ಅಂತ ಹೇಳಿದರು. ನಿಮ್ಮಲ್ಲಿ ಏನಾದರೂ ಮತ್ತೆ ಇಂಥದನ್ನ ಈಗ ಒಬ್ರು ಹೇಳಿದ್ರು, ಒಂದು ಸಭಾಭವನ ಮಾಡ್ಲಿಕ್ಕೆ ಈಗ ಎಲ್ಲರೂ ಬಂದಾಗ ಗೊತ್ತಾಯ್ತು ಈಗ ಒಂದು ಸಭಾಭವನ ಬೇಕಪ್ಪ ಅನ್ನುವಂಥದ್ದು. ಸೊ ಹಾಗಾಗಿ ಅದನ್ನ ನಾವು ಇದರಲ್ಲಿ ಏನೇನು ಮಾಡ್ಬೇಕನ್ನುವಂಥದ್ದು ಮಾಡಬಾರದು ಅನ್ನೋಂಥ ನಾವು ಸರ್ಕಾರಕ್ಕೆ ವರದಿ ಕೊಡ್ತೀವಿ. ಇದು ಪೂರ ನಮ್ಮ ಕಡೆ ಏನಿಲ್ರಿ ಇದು. ಅಂದ್ರೆ ಭಾಳಷ್ಟು ಜನ ತಿಳ್ಕೊಂಡ್ಬಿಡ್ತಾರೆ ಈ ಸಭೆ ಆದ ತಕ್ಷಣ ನಮ್ಗೆ ಅನುದಾನ ಬರ್ತದೆ ಅಥವಾ ಆಗ್ತೈತೆ ಅನ್ನುವಂಥದ್ದಿಲ್ಲ. ಬಟ್ ಒಟ್ಟಾರೆಯಾಗಿ ಎಲ್ಲ ಏನ್ ನಡೀತಾ ಇದೆ ಅಥವಾ ಏನೇನ್ ಬೇಕು ಬೇಡ ಅನ್ನುವಂಥದ್ದನ್ನ ಸರ್ಕಾರಕ್ಕೆ ವರದಿ ಕೊಡ್ತೀವಿ. ಸೊ ಅದ್ರ ಜೊತೆಗೆ ಜನಪ್ರತಿನಿಧಿಗಳು ಇರ್ತಾರೆ, ನಿಮ್ಮ ಪಂಚಾಯತ್ ಇರ್ತದೆ. ಸೊ ಅಲ್ಲಿ ಕೂಡ ಬೇರೆ ಬೇರೆ ಒಂದು ಯೋಜನೆಗಳ ಅನುದಾನಗಳಲ್ಲಿ ಏನೇನು ಅಭಿವೃದ್ಧಿ ಆಗ್ಲಿಕ್ಕೆ ಏನೇನು ಬೇಕನ್ನುವಂಥದ್ದನ್ನ ತಾವೆಲ್ಲರೂ ಕೂಡ ಅಲ್ಲಿ ಕೂಡ ಹೇಳ್ಬೋದು. ನಮ್ಮ ಶಾಲೆಯಲ್ಲಿ ಮೊದಲೆಲ್ಲ ನಾವ್ ಏನ್ ಮಾಡ್ತಿದ್ವಿ ಅಂದ್ರೆ, ಅದೇ ಬಹಳಷ್ಟು ಜನ ಕೇಳ್ತಿದ್ರು, ಊರು ಅಭಿವೃದ್ಧಿ ಆಗ್ಬೇಕಂದ್ರೆ ಒಂದು ಶಾಲೆ ಬೇಕು, ಒಂದು ರಸ್ತೆ ಬೇಕು, ಒಂದು ಕೆರೆ ಬೇಕು, ಒಂದು ದೇವಸ್ಥಾನ ಬೇಕು, ಹಿಂಗೆಲ್ಲ ಬೇರೆ ಬೇರೆ ಒಂದು ಸಮುದಾಯ ಭವನ ಬೇಕು ಅನ್ನುವಂಥದ್ದು ಕೇಳ್ತಿದ್ರು. ಬಟ್ ಇತ್ತಿತ್ತಲಾಗ ಏನಾಯ್ತು ಅಂದ್ರೆ ವೈಯಕ್ತಿಕ ಲಾಭಗಳ, ವೈಯಕ್ತಿಕ ಒಂದು ಕೆಲಸ ಕಾರ್ಯಗಳನ್ನ ಜನ ಕೇಳ್ತಾ ಇದ್ದಾರೆ. ನಾವು ನೋಡ್ತಾ ಇದೀವಿ, ಯಾರು ಕೂಡ ಒಂದು ಊರಿನ ಬಗ್ಗೆ ಅಷ್ಟು ಹೆಚ್ಚು ಮಾಡ್ತಾ ಇಲ್ಲ. ಹಾಗಾಗಿ ಇಲ್ಲಿ ತಿಳುವಳಿಕೆ ಬಹಳಷ್ಟು ಜನ ಇದ್ದೀರಿ, ಬಹಳಷ್ಟು ನಮ್ಗೆ ಖುಷಿ ಆಯ್ತು. ಸೊ ಮತ್ತೇನಾದರೂ ಶಾಲೆಯ ಬಗ್ಗೆ ಅಥವಾ ಇಂಪ್ರೂವ್ಮೆಂಟ್ ಇರ್ಬೋದು, ಬೇರೆ ಏನಾದ್ರು ಚರ್ಚೆ ಇತ್ತಂದ್ರೆ ತಾವು ಇದರಲ್ಲಿ ಮಾಡಿದ್ರಂದ್ರೆ ನಾವು ಅದನ್ನ ಇಲ್ಲಿ ಎಂಟ್ರಿ ಮಾಡಿ ಸರ್ಕಾರಕ್ಕೆ ವರದಿಯನ್ನು ಕಳಿಸ್ತೀವಿ. ಇಲ್ಲ ಅಂತಂದ್ರೆ ಈ ಒಂದು ಯೋಜನೆ, ಈ ಕಾರ್ಯಕ್ರಮ ನಡೆಸಲಿಕ್ಕೆ ತಾವೆಲ್ಲರೂ ಸಹಕಾರ ಕೊಟ್ಟಿದ್ದೀರಿ. ಹಾಗೆ ನಮ್ಮ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ನಾನು ಎಲ್ಲರಿಗೂ ಧನ್ಯವಾದ.
ಇಲ್ಲಿಯವರೆಗೆ ಸಾಮಾಜಿಕ ಪರಿಶೋಧನೆಯ ಮುಖ್ಯ ಉದ್ದೇಶ, ಧ್ಯೇಯ, ಗುರಿ ಹಾಗೂ ಶಾಲಾ ಶಿಕ್ಷಣದ ಗುಣಮಟ್ಟ, ಅದರೊಟ್ಟಿಗೆ ಶಿಕ್ಷಕರ ಗುಣಮಟ್ಟ, ಶಾಲೆ ಅಭಿವೃದ್ಧಿ ಆಗಬೇಕಾದ್ರೆ ಶಾಲೆಯಲ್ಲಿರುವಂಥ ಪೋಷಕರು, ಪಾಲಕರು ಕೂಡ ಅದರಲ್ಲಿ ಭಾಗಿಯಾಗಿರಬೇಕು. ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕಾದ್ರೆ ಬರೀ ಶಿಕ್ಷಕರಿಂದ ಸಾಧ್ಯ ಇಲ್ಲ. ಅದು ಆಡಳಿತದ ಮಟ್ಟಕ್ಕೆ, ಆಡಳಿತಾಧಿಕಾರಿಗಳ ಮಟ್ಟದಿಂದನೇ ಆಗುವಂತಹ ಕಾರ್ಯಕ್ರಮ ಅನ್ನೋದನ್ನು ಅರಿವು ಮಾಡಿಕೊಟ್ಟಂತಹ, ಇಂದಿನ ಸಭೆಯ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಂತಹ ನೋಡಲ್ ಅಧಿಕಾರಿಗಳಾದಂತಹ ಸಹಾಯಕ ನಿರ್ದೇಶಕರು, ಪಶು ಇಲಾಖೆಯವರಾದಂತಹ ಶ್ರೀ ನದಾಫ್ ಸರ್ ಅವರಿಗೆ ಧನ್ಯವಾದಗಳು. ಈಗ ನಮ್ಮ ಶಾಲೆಯ SDMC ಅಧ್ಯಕ್ಷರವರಿಂದ ಮಾತು.
2023-24ನೇ ಸಾಲಿನ ಸಮಗ್ರ ಶಿಕ್ಷಣ ಅಭಿಯಾನ ಕರ್ನಾಟಕದ ಸಾಮಾಜಿಕ ಪರಿಶೋಧನಾ ಲೆಕ್ಕಪತ್ರ ಚಾಲೋದಕ್ಕೆ ಈಗಾಗಲೇ ಮಾಡಿದ್ದಾರೆ. 3ರಿಂದ 4 ಜನ ಇವಾಗ ಸಭೆಯನ್ನು ಕರೆದು ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿದಂತಹ ನಮ್ಮ ಅಧ್ಯಕ್ಷರಿಗೂ ಹಾಗೂ ನಮ್ಮ ಶಾಲೆಯ ಶಿಕ್ಷಕರಿಗೂ, ಮುಖ್ಯೋಪಾಧ್ಯಾಯರಿಗೂ ಹಾಗೂ ನಮ್ಮ SDMCಯ ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಹಾಗೂ ಗ್ರಾಮ ಪಂಚಾಯತಿಯ ನಮ್ಮ ಕಮ್ಮಾರವರಿಗೂ ಹಾಗೂ ಇವತ್ತಿನ ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುವಾಗಿರುವ ನಮ್ಮ ಮುದ್ದು ಮಕ್ಕಳ ಪಾಲಕರು ಎಲ್ಲರಿಗೂ ನಮಸ್ಕಾರಗಳು. ಈಗಾಗಲೇ ಸುಮಾರು ವರ್ಷದಿಂದ ನಮ್ಮ ಶಾಲೆಯಲ್ಲಿ ಈ ಲೆಕ್ಕ ಪರಿಶೋಧನೆ ಆಗಿದ್ದಿಲ್ಲ ಸರ್. ಇವಾಗ ಹೊಸವಾಗಿ ಒಂದು ಬಂದಿದೆ. ಇದೇ ರೀತಿಯೂ ಮುಂದೆ ಬರ್ತಾ ಇದೆ ಸರ್. ಬರೋದೇ ವರ್ಷಕ್ಕೊಮ್ಮೆ ಈ ಲೆಕ್ಕಪತ್ರ ಏನಿದೆಯಲ್ಲ, ಇದೇ ರೀತಿ ನಡೆಯೋದೆ. ಇದಕ್ಕೆ ಈಗಾಗಲೇ ನೀವು ಬಹಳಷ್ಟು ಸಹಕಾರ ಕೊಟ್ಟಿದ್ರಿ ಹಾಗೂ ಪೋಷಕರು ಸಹ ಬಂದಿದ್ರಿ. ಇದೇ ನಮ್ಮ ಮುಂದಿನ ಕಾರ್ಯಕ್ರಮಕ್ಕೂ ಪೋಷಕರು ಬರಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀನಿ. ಹಾಗೂ ಮುಂದೆ ಇವಾಗ ಒಂದು ಇನ್ನೂ ಹೆಚ್ಚಿನ ಕೆಲಸಗಳನ್ನು ಮಾಡುವುದಿದೆ. ಆ ಕಾರ್ಯಕ್ರಮಕ್ಕೂ ಆಗಲಿ, ಆ ಕೆಲಸಗಳಿಗಾಗಲಿ ತಮ್ಮ ಸಹಕಾರ ಬೇಕು ಅಂತ ಹೇಳುತ್ತಾ ನಾನು ಒಂದೆರಡು ಮಾತು ಮುಗಿಸ್ತೇನೆ.
ಶಾಲೆಯ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ಪಾಲಕರ ಪಾತ್ರ ತುಂಬಾ ಅವಶ್ಯಕತೆ ಇದೆ. ಅದರ ಸಹಾಯ ಸಹಕಾರವನ್ನು ನೀಡಿ ಅಂತ ಹೇಳಿ ಕೇಳ್ಕೊಂಡಂತಹ ನಮ್ಮ ಶಾಲೆಯ SDMC ಅಧ್ಯಕ್ಷರಾದಂತಹ ಶ್ರೀ ಮಂಜುನಾಥ್ ಕಮ್ಮಾರ್ ಅವರಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣೆ.